ಹೆಲೋ ಎವ್ರಿವನ್, ನಲವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಬೀಕರ್ ಎ ಮತ್ತು ಬೀಕರ್ ಬಿಗಳಲ್ಲಿ ಎರಡ್ನೂರ ಐವತ್ತು ಎಂ ಎಲ್ ನೀರನ್ನು ತೆಗೆದುಕೊಂಡಿದೆ. ಬೀಕರ್ ಎಗೆ ಐದು ಗ್ರಾಂನಷ್ಟು ಸೋಡಿಯಂ ಲೋಹವನ್ನು ಹಾಗೂ ಬೀಕರ್ ಬಿಗೆ ಐದು ಗ್ರಾಂನಷ್ಟು ಕ್ಯಾಲ್ಸಿಯಂ ಲೋಹವನ್ನು ಸೇರಿಸಿದೆ. ಇಲ್ಲಿ ಗಮನಿಸುವ ವೀಕ್ಷಣೆಗಳಿಗೆ ಕಾರಣವೇನು? ಎರಡು ಬೀಕರ್ ಇದೆ, ಸಮ ಪ್ರಮಾಣದ ನೀರು, ಒಂದಕ್ಕೆ ಸೋಡಿಯಂ ಅನ್ನ ಹಾಕ್ತಾ ಇದ್ದೀವಿ, ಇನ್ನೊಂದಕ್ಕೆ ಕ್ಯಾಲ್ಸಿಯಂ ಅನ್ನ ಹಾಕ್ತಾ ಇದ್ದೀವಿ. ಹಾಕಿದಾಗ ಇಲ್ಲಿ ಸೋಡಿಯಂ ಅತ್ಯಂತ ಕ್ರಿಯಾಶೀಲ ಲೋಹ, ಹಾಗಾಗಿ ತೀವ್ರವಾಗಿ ಎಚ್ ಟು ಜೊತೆ ವರ್ತಿಸಿ N A O H ಮತ್ತೆ ಎಚ್ ಟು ಉಂಟು ಮಾಡುತ್ತೆ. ಹಾಗೂ ಇದು ಬಹಿರುಷ್ಣಕ ಕ್ರಿಯೆ ಆಗಿರೋದಕ್ಕೆ ಇಲ್ಲಿ ಉಂಟಾಗುವಂತಹ ಎಚ್ ಟು ಅನಿಲ ಬೆಂಕಿಯನ್ನ ಹಿಡಿಯಬಹುದು. ತೀವ್ರವಾಗಿ ವರ್ತಿಸೋದಕ್ಕೆ ಇಲ್ಲಿ ಎಚ್ ಟು ಬೆಂಕಿಯನ್ನ ಹಿಡ್ಕೋಬಹುದು. ಆದ್ರೆ ಇಲ್ಲಿ ಕ್ಯಾಲ್ಸಿಯಂ ಲೋಹವು ಕಡಿಮೆ ಕ್ರಿಯಾಶೀಲ ಆಗಿರೋದಕ್ಕೆ ಇದು ತೀವ್ರವಾಗಿ ವರ್ತಿಸೋದಿಲ್ಲ ನೀರಿನ ಜೊತೆಗೆ. ಹಾಗಾಗಿ ಇಲ್ಲೂ ಸಿ ಎ ಓ ಎಚ್ ಅಂದ್ರೆ ಹೈಡ್ರಾಕ್ಸೈಡ್ ಉಂಟಾಗತ್ತೆ ಮತ್ತೆ ಹೈಡ್ರೋಜನ್ ಅನಿಲ ಉಂಟಾಗತ್ತೆ. ಹೈಡ್ರೋಜನ್ ಅನಿಲವು ಬೆಂಕಿಯನ್ನು ಹಿಡಿಯುವುದಿಲ್ಲ.